ಕಾರ್ಯಕ್ರಮಕ್ಕೆ ಏನೈತಿ ನಮ್ಮ ಹೊನ್ನಾಳಿ ನಮ್ಮ ಹರಿಹರ ತಾಲೂಕಿನ ಎಮ್ ಎಲ್ ಎ ಆದಂಥ ಏನೈತಿ ಹರೀಶ್ ಸರ್ ಅವರಿಗೆ ಧನ್ಯವಾದಗಳು. ಇವತ್ತು ಈ ಕಾರ್ಯಕ್ರಮ ಏನೈತಿ ಭತ್ತದಲ್ಲಿ ನೇರ ಬಿತ್ತನೆ ಕಾರ್ಯಕ್ರಮ ಮತ್ತು ಅದರಲ್ಲಿ ಡ್ರೋನ್ ಬಳಕೆ ಏನೈತಿ, ಪೋಷಕಾಂಶ ಬಳಕೆ ಮತ್ತು ಕೀಟನಾಶಕ ರೋಗನಾಶಕ ಬಳಕೆ ಬಗ್ಗೆ ಒಂದು ಪ್ರಾತ್ಯಕ್ಷಿತೆ ಏನೈತಿ ಮಾಡ್ತಾಯಿದ್ದೀವಿ. ಈ ಪ್ರಾತ್ಯಕ್ಷಿಕೆ ರೈತರು ಆಲ್ರೆಡಿ ಏನೈತಿ ಭತ್ತ ನಾಟಿ ಮಾಡ್ತಕ್ಕಂಥ ಪದ್ಧತಿ ಏನೈತಿ ಮಾಡ್ತಾ ಇದ್ದಾರೆ ಸಾಂಪ್ರದಾಯಿಕವಾಗಿ. ಅದರಲ್ಲಿ ಅನೇಕ ತೊಂದರೆಗಳೇನೈತಿ ಕಾಣ್ತಾ ಇದ್ದಾರೆ ರೈತರು. ಮೊದಲನೇ ತೊಂದರೆ ಅಂತಂದರೆ ಈ ಭತ್ತ ಬೆಳೆಯೋದ್ರಲ್ಲಿ ಅತಿ ಹೆಚ್ಚುವಾಗಿ ಏನೈತಿ ಹೆಚ್ಚಿನ ಖರ್ಚು ಏನೈತಿ ಅನುಭವಿಸ್ತಾ ಇದ್ದಾರೆ. ಸುಮಾರು ಏನೈತಿ ಮೂವತ್ತರಿಂದ ನಲ್ವತ್ತು ಸಾವಿರ ಖರ್ಚು ಮಾಡಿ ಅವ್ರಿಗೆ ನಿವ್ವಳ ಲಾಭ ಭಾಳಷ್ಟು ಏನೈತಿ ಕಡಿಮೆ ಆಗ್ತಾ ಇದೆ. ಆ ನಿಟ್ಟು ಮತ್ತು ಅದರಲ್ಲಿ ಸರಿಯಾದ ಸಮಯದಲ್ಲಿ ಲೇಬರ್ ಸಿಗಲ್ಲ. ನಂತರದಲ್ಲಿ ಏನೈತಿ ಬೆಳೆಯಲ್ಲಿ ರೋಗ ಕೀಟಗಳು, ರಾಸಾಯನಿಕ ಗೊಬ್ಬರ ಬಳಕೆ ಜಾಸ್ತಿ, ಅದರ ನಂತರ ಏನೈತಿ ನೀರಿನ ಬಳಕೆ ಜಾಸ್ತಿ. ಇವಷ್ಟು ಏನೈತಿ ತೊಂದರೆಗಳು ಇಟ್ಕೊಂಡು ಇವತ್ತು ನಾವು ಹೊಸ ಒಂದು ನೇರವಾಗಿ ಭತ್ತ ಬಿತ್ತನೆ ಮಾಡ್ತಕ್ಕಂಥ ಪದ್ಧತಿ ಏನೈತಿ ಚಾಲನೆಗೆ ತಂದಿದ್ದೀವಿ. ಅದರಲ್ಲಿ ಭತ್ತ ಬಿತ್ತನೆಯಲ್ಲಿ ಅಂತಂದರೆ ಡೈರೆಕ್ಟಾಗಿ ಏನೈತಿ ಚೆಲ್ ಭತ್ತ ಮಾಡೋದಿರ್ಬೋದು, ಇಲ್ಲ ಅಂತಂದರೆ ಚೆಲ್ ಭತ್ತದಲ್ಲಿ ಒಂದಿಷ್ಟು ತೊಂದರೆಗಳಿದಾವೆ, ಅದಕ್ಕೆ ಹೋಗಲಾಡಿಸಿ ಅದಕ್ಕೆ ಹೋಗಲಾಡಿಸಿ ಇನ್ನೊಂದು ಡ್ರಮ್ ಸೀಡರ್ ಅಂತ ಅಂದನೈತಿ. ಡ್ರಮ್ ಸೀಡರ್ ಡ್ರಮ್ ಸೀಡರ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸಾಲಿನಿಂದ ಸಾಲು ಮತ್ತು ಗಿಡದಿಂದ ಗಿಡಕ್ಕೆ ಏನೈತಿ ಅಂತರ ಏನೈತಿ ಇದಾಗುತ್ತೆ. ಇದರಲ್ಲಿ ಭಾಳಷ್ಟು ಏನೈತಿ ಬೀಜದ ಪ್ರಮಾಣವು ಸಂತನ ಕಡಿಮೆ ಮಾಡ್ಬೋದು. ಬೀಜದಲ್ಲಿ ಸುಮಾರು ಏನೈತಿ ನಾವು ಹತ್ತರಿಂದ ಹನ್ನೆರಡು ಕೆ ಜಿ ಬೀಜ ಅಂದರೆ ಸುಮಾರು ಅರ್ಧ ಏನೈತಿ ಭಾಗದಷ್ಟು ಬೀಜದ ಕೊರತೆ ಏನೈತಿ ನಾವು ಕಡಿಮೆ ಮಾಡ್ಬೋದು, ಬೀಜ ಏನೈತಿ ಉಳಿಸ್ಬೋದು ನಾವು. ಅದ್ರ ಜೊತೆಗೆ ಏನೈತಿ ನಾಟಿ ಮಾಡ್ತಕ್ಕಂಥ ಖರ್ಚು ಏನೈತಿ ಕಡಿಮೆ ಮಾಡ್ಬೋದು. ನಾಟಿ ಮಾಡ್ತಕ್ಕಂಥ ಲೇಬರ್ ಏನೈತಿ ನಮಗೆ ಸಿಗ್ಲಾರ್ದ ಹೊತ್ತಿನಲ್ಲಿ ಇವತ್ತು ಡ್ರಮ್ ಸೀಡರ್ ಒಂದು ಎರಡು ಆಳು ಏನೈತಿ ಲೇಬರ್ ಇತ್ತಂತಂದರೆ ಒಂದು ಎಕರೆ ಏನೈತಿ ನೇರವಾಗಿ ಏನೈತಿ ಬೀಜ ಮಾಡೋದ್ರಿಂದ ನಾವು ಸಾಕಷ್ಟು ಏನೈತಿ ಒಳ್ಳೆ ಉತ್ತಮವಾದ ಬೆಳೆ ತೆಗಿಬೋದು. ಇದರಲ್ಲಿ ಸುಮಾರು ಏನೈತಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ನೀರಿನ ಉಳಿತಾಯ ಆಗುತ್ತೆ. ಅದರಲ್ಲಿ ರಾಸಾಯನಿಕ ಗೊಬ್ಬರ ಸಹಿತ ಉಳಿತಾಯ ಆಗುತ್ತೆ. ಇವತ್ತು ನಾವು ಮೂರು ಮೂರುವರೆ ನಾಲ್ಕು ಟನ್ ಏನೈತಿ ಕ್ವಿಂಟಲ್ ಗೊಬ್ಬರ ಏನೈತಿ ಭತ್ತ ಬೆಳಿಲಿಕ್ಕೆ ಯೂಸ್ ಮಾಡ್ತಾರೆ. ಅದರಲ್ಲಿ ನಮಗೆ ಎರಡು ಎರಡು ಕ್ವಿಂಟಲ್ ಗೊಬ್ಬರ ಆದರೆ ಸಾಕೇನೈತಿ ನಮಗೆ. ಅದರಿಂದ ಏನೈತಿ ಮತ್ತೆ ಬೆಳೆ ಕಟಾವು ಸಂತನೇ ಏನೈತಿ ಭಾಳಷ್ಟು ಬೇಗವಾಗಿ ಬರುತ್ತೆ. ಸುಮಾರು ಏನೈತಿ ನಾವು ಹತ್ತು ದಿನ ಏನೈತಿ ಬೇಗ ಕಟಾವಾಗುತ್ತೆ ನಮ್ಮ ನಾಟಿ ಪದ್ಧತಿಗಿಂತ ಏನೈತಿ. ಅದ್ರ ಜೊತೆಗೆ ಏನಾಗುತ್ತೆ ಅಂತಂದರೆ ಬೆಳೆ ಏನೈತಿ ಭಾಳ ಉತ್ಕೃಷ್ಟವಾಗಿ ಬರುತ್ತೆ, ನೀರಿನ ಅಭಾವ ಏನೈತಿ ತಡೆಗಟ್ಬೋದು. ಮೊದಲನೇ ಹಂತದಲ್ಲಿ ಒಂದು ಭತ್ತ ಬೆಳೆಯುವ ಇಪ್ಪತ್ತು ಇಪ್ಪತ್ತೈದು ದಿನ ಮೊದಲನೇ ಒಂದು ತಿಂಗಳು ಏನೈತಿ ನೀರಿನ ಅಭಾವ ಇದ್ದವ್ರ ಸಂತನೇ ಈ ಪದ್ಧತಿ ಮಾಡ್ಕೋಬೋದು. ಜಸ್ಟ್ ಏನೈತಿ ಭೂಮಿ ಹಸಿ ಇದ್ರೆ ಸಾಕೇನೈತಿ ಮೊಳಕೆ ಬರುತ್ತೆ, ನಮ್ಮದು ಚೆನ್ನಾಗೇನೈತಿ ಭತ್ತ ಬೆಳೀತೈತಿ. ಒಂದಿಷ್ಟು ಏನಂತಂದರೆ ತೊಂದರೆ ಅಂತಂದರೆ ಮಳೆ ಏನೈತಿ ಜಾಸ್ತಿ ಬರ್ತಾ ಇರೋ ಟೈಮದಲ್ಲಿ ಸಮಯದಲ್ಲಿ ಇದನ್ನು ಮಾಡಬಾರ್ದು ಅಷ್ಟೇ ಏನೈತಿ. ಮಳೆ ಒಂದು ಸ್ವಲ್ಪ ಹೊರಗೆ ಕೊಟ್ಟಾಗ ಈ ಪದ್ಧತಿ ಡ್ರಮ್ ಸೀಡರ್ ಮಾಡೋದ್ರಿಂದ ಸುಮಾರು ನಿವ್ವಳ ಲಾಭ ಏನೈತಿ ನಾವು ಸುಮಾರು ಖರ್ಚಲ್ಲಿ ಏನೈತಿ ಒಂದು ಐದು ಸಾವಿರಲಿದ್ದ ಎಂಟು ಸಾವಿರ ಏನೈತಿ ಖರ್ಚು ಏನೈತಿ ತಡೆಗಟ್ಬೋದು. ಬೇರೆ ಬೇರೆ ಲೇಬರ್ ಏನೈತಿ ಇರ್ಬೋದು, ನಂತರದಲ್ಲಿ ನಮಗೆ ರಸಗೊಬ್ಬರದಲ್ಲಿ ಏನೈತಿ ಇರ್ಬೋದು, ಕೀಟ ರೋಗನಾಶಕಗಳನ್ನ ಕಂಟ್ರೋಲ್ ಮಾಡೋದಿರ್ಬೋದು, ಮತ್ತು ಹೆಚ್ಚಿನ ಉತ್ಪಾದನೆ ಏನೈತಿ ಒಂದು ಕ್ವಿಂಟಲ್ ಎರಡು ಕ್ವಿಂಟಲ್ ಹೆಚ್ಚಿನ ಉತ್ಪಾದನೆ ತಗೊಂಡು ರೈತರೇನೈತಿ ಒಟ್ಟು ನಿವ್ವಳ ಲಾಭ ಏನೈತಿ ಭಾಳ ಇಂಪಾರ್ಟೆಂಟು. ಒಂದು ರೂಪಾಯಿ ಖರ್ಚು ಮಾಡಿದ್ದೆ ಅಂತಂದರೆ ಸುಮಾರು ಎರಡರಿಂದ ಎರಡೂವರೆ ರೂಪಾಯಿ ಏನೈತಿ ಬಂದರೆ ಮಾತ್ರ ಲೈ ರೈತ ಉಳಿಲಿಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಸಾಕಷ್ಟು ತೊಂದರೆ ಅನುಭವಿಸ್ತಾ ಇದ್ದಾನೆ. ಅದ್ರ ಜೊತೆ ಜೊತೆಗೆ ಏನಂತಂದರೆ ಇವತ್ತು ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಏನೈತಿ ರೈತರಿಗೆ ಏನೈತಿ ನೀರು ಸಿಗಬೇಕು. ನೀರು ಸಲುವಾಗಿ ಏನೈತಿ ಜಗಳ ಆಡೋದೇನೈತಿ ಕಡಿಮೆ ಮಾಡಬೇಕು. ಆ ನೀರು ಸಂತೆ ಏನೈತಿ ಬೇರೆ ರೈತರಿಗೆ ಸಿಗುತ್ತೆ.
ಇಲ್ಲಿ ಬಿಡಿ, ಎಲ್ಲ ಕೇಳ್ತಾ ಇದ್ದಾರೆ, ಮುಗಿದ್ ಬಿಡ್ಲಿ ಈಗ.
ಅದ್ರ ಜೊತೆ ಜೊತೆಗೆ ಏನೈತಿ ಇವತ್ತು ನಾವು ಯೂಸ್ ಮಾಡ್ತಕ್ಕಂಥ ರಾಸಾಯನಿಕ ಕಡಿಮೆ ಮಾಡಿದರೆ ಈ ಥರ ಮೆಥಡಲ್ಲಿ ಹೋದ್ನಂತಂದ್ರೆ ಸಾಕಷ್ಟು ರಾಸಾಯನಿಕ ಕಡಿಮೆ ಆಗುತ್ತೆ. ರಸಗೊಬ್ಬರದಲ್ಲಿ ಒಂದು ಕ್ವಿಂಟಲಿಂದ ಒಂದೂವರೆ ಕ್ವಿಂಟಲ್ ರಸಗೊಬ್ಬರ ಕಡಿಮೆ ಆಗುತ್ತೆ. ಕೀಟ ರೋಗನಾಶಕಗಳನ್ನೈತಿ ಕಡಿಮೆ ಮಾಡ್ಬೋದು. ಯಾಕಂತಂದರೆ ಈ ಸಸಿ ಮಡಿಯಲ್ಲಿ ಹಂತದಲ್ಲಿ ನಾವು ಸಾಕಷ್ಟು ಕಳೆನಾಶಕ ಇರ್ಬೋದು, ಸಾಕಷ್ಟು ಕೀಟನಾಶಕ ರೋಗನಾಶಕ ಯೂಸ್ ಮಾಡ್ತೀವಿ. ಆ ಹಂತದಲ್ಲಿರೋ ಒಂದು ಕಂಪ್ಲೀಟ್ ಏನೈತಿ ಕಡಿಮೆ ಮಾಡಿದಾಗ ಖರ್ಚು ಉಳಿತಾಯ ಆಗುತ್ತೆ. ಇಲ್ಲಿ ವಾತಾವರಣದಲ್ಲಿ ನಾವು ಸಾಕಷ್ಟು ಏನೈತಿ ರಾಸಾಯನಿಕ ಬಳಸೋದೇನೈತಿ ಕಡಿಮೆ ಮಾಡಿದಾಗ ಇಲ್ಲಿ ಬದುಕ್ತಕ್ಕಂಥ ಎಲ್ಲ ಜನರಿಗೆ, ರೈತರಿಗೆ ಏನೈತಿ ಜೀವರಾಶಿಗಳಿಗೆ ಸಂಕುಲಕ್ಕೆ ಏನೈತಿ ಅನುಕೂಲ ಆಗ್ತೈತಿ. ಇಷ್ಟು ಹೇಳ್ಬಿಟ್ಟು ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಬನ್ನಿ. ನೀವು ಗಂಗಾವತಿನ?
ಹೌದು ಸರ್, ನನ್ನ ನೇಟಿವ್ ಗಂಗಾವತಿ ಸರ್.
ನಿಮ್ಮದು ಕನ್ನಡ, ತೆಲುಗು ಮಿಶ್ರಿತ ಕನ್ನಡ.